ನಿಮ್ಮ ಪಾತ್ರ ಏನು? ಗೌಡ್ರೆ, ಪೆನ್ಡ್ರೈವ್ ಕಥೆಯನ್ನು ಪೆನ್ಡ್ರೈವ್ ಸಿಕ್ಕಿದೆ ಅಂತಾರೆ. ರಾಜ್ಯದಲ್ಲಿ ಯಾರಿಗೂ ಪೆನ್ಡ್ರೈವ್ ಸಿಕ್ಕಲ್ಲ. ನಿಮ್ ಟಿವಿಗೆ ಯಾಕೆ ಪೆನ್ಡ್ರೈವ್ ಬಂತು ಅದು ಅಂದ್ರೆ ಪೆನ್ಡ್ರೈವ್ ಪ್ರೊಡಕ್ಷನ್ ಮ್ಯಾನೇಜರ್ ಮತ್ತೆ ಪ್ರೊಡಕ್ಷನ್ ಕಂಪನಿ ಯಾವುದು ಅಂತೇಳಿ ಈಗ ಅರ್ಥ ಆಯ್ತಲ್ವಾ ರಾಕೇಶ್ ಶೆಟ್ಟಿ ಅವರೇ? ಟೈಟ್ಲು ಕಾಮಪುರಾಣ. ಏನ್ ನೀನೊಬ್ಬನೇ ನ್ಯೂಸ್ ಚಾನಲ್ ಮಡಗಿರೋದು? ಏನ್ ಅನ್ಕೊಂಡಿದ್ಯಾ ನೀನು ನನ್ನ ನೀನು? ಏಯ್, ನಾನೊಬ್ಬ ವಕೀಲರಾಗಿರ್ಬೋದು, ನನ್ನ ನಿನ್ನಂತರ ಅಯೋಗ್ಯ ಅಲ್ಲ. ನಿಂತರ ಬಟ್ಟೆ ಬಿಚ್ಚಿಸ್ಕೊಂಡು ಹೊಡ್ಸ್ಕೊಂಡಿಲ್ಲ ನಾನಲ್ಲಿ, ನಿಂತರ ಚಪ್ಪಲಿ ತಿಂದಿಲ್ಲ ನಾನಲ್ಲಿ, ನಿಂತರ ಲೋಫರ್ ಅಲ್ಲ ನಾನು. ರಾಷ್ಟ್ರ ಪ್ರಶಸ್ತಿ ಕೊಟ್ಬಿಡ್ತಾರೆ ನಾನು ಮಾಡಿದ್ಕೆ. ಯಾರೋ ರೈಟ್ಸ್ ಕೊಟ್ಟಿದ್ ನಿನಗೆ ಅಲ್ಲಿ? ಪೆನ್ ಡ್ರೈವ್ ಮೇಲೆ ಸ್ಟೇ ಇದ್ದಾಗ ನಿನ್ನ ಟಿವಿಲಿ ಬಿಡುಗಡೆ ಮಾಡಕ್ ನಿನ್ಗೆ ಅಧಿಕಾರ ಕೊಟ್ಟಿದ್ಯಾರೋ? ಹನಿ ಟ್ರಾಪ್ ಮಾಡೋ ಅಂತಾರನ್ನ, ವೇಶ್ಯ ಕೆಲಸ ಮಾಡೋ ಅಂತಾರನ್ನ ಕರ್ಕೊಬಂದು ಬಟ್ಟೆ ಕಟ್ಟಿ ಕೂರ್ಸ್ಬಿಟ್ಟು ಅಲ್ಲಿ ಸಂತ್ರಸ್ತ ಮಹಿಳೆ ನೀನು ಅಂತೇಳಿ ನೀನೇ ಹೇಳ್ಕೊಟ್ಬಿಟ್ಟು ಲೀಡಿಂಗ್ ಕ್ವಶನ್ ಕೊಟ್ಬಿಟ್ಟು ಹೇಳ್ಕೊಡ್ತೀಯ ಅಂತ ಅಂದ್ರೆ ನಿನ್ನ ಯೋಗ್ಯ ಅಂತ ಹೇಳ್ಬೇಕಾ, ಅಯೋಗ್ಯ ಅಂತ ಹೇಳ್ಬೇಕಾ ನಿನ್ನ? ನಿನ್ನ ಯುದ್ಧ ಇಂದಿನಿಂದ ಕಾನೂನು ಸಮರ ಇಂದಲ್ಲಿ. ನೀನು ತಾಕತ್ತಿರ ನನ್ನ ಮೇಲೆ ಕಂಪ್ಲೇಂಟ್ ಕೊಡು, ನಾನು ಫೇಸ್ ಮಾಡ್ತೀನಿ ನಾನಲ್ಲಿ. ಆದ್ರೆ ಇವತ್ತು ಸರ್ಕಾರ ನಿನ್ ಜೊತೆ ಕೈ ಜೋಡಿಸೈತೆ. ಡಿ ಕೆ ಶಿವಕುಮಾರ್ ಮತ್ತೆ ಅವ್ರ ತಂಡ ನಿನ್ನ ಜೊತೆ ಕೈ ಜೋಡಿಸಿದೆ ಅಲ್ಲಿ. ಕೈ ಜೋಡಿಸಿರೋದ್ರಿಂದ ಇವತ್ತು ನೀನು ಪೊಲೀಸ್ ಇಲಾಖೆ ಅಧಿಕಾರಿಗಳು ನಿನ್ ಜೊತೆ ಇದ್ದಾರೆ ಅಲ್ಲಿ. ಏ, ಇದೇ ತರ ಒಂದು ಟೈಮ್ ರೇವಣ್ಣ ಮೆರಿತಾ ಇದ್ದ, ಇವತ್ತು ಕಂಬಿಯಿಂದ ಇದ್ದಾರೆ ಇವತ್ತು.